ಹಸನಾದ ಮೇಳಕ್ಕೆ ತಂಬೂರಿದು, ಕುಸಲಾದಿಂದೊಪ್ಪುವ ತಂಬೂರಿ. ಹಸನಾದ ಮೇಳಕ್ಕೆ ತಂಬೂರಿದು, ಕುಸಲಾದಿಂದೊಪ್ಪುವ ತಂಬೂರಿ. ಶಿಶುನಾಳಧೀಶನ ಓದು ಪುರಾಣದೇ, ಹಸನಾಗಿ ಬಾರಿಸೋ ತಂಬೂರಿ. ತರವಲ್ಲ ತಗಿ ನಿನ್ನ ತಂಬೂರೀಶ್ವರ, ಬರದೆ ಬಾರಿಸದಿರೋ ತಂಬೂರಿ.
ಹಾಂ
ಜಯಕೋಸ್ವಾಮಿ ಸಾಂಬು ಜೈ ನಮೋ ಪಾರ್ವತಿ ಪತಿ ಹರ ಹರ ಮಹಾದೇವ ಶಂಭೋ. ಪೇಶು ಸ್ವಾಮೀಜಿ ಪಾದಕ್ಕೆ ನಮೋ ನಮೋ. ಯರಗಮಳಿ ಗುಡ್ಡಮಠ ಅವರೇ ನಮ್ಗೆ ಆದಿಮೂಲಲ್ಲಿ ಅವರು.
ಹಾಂ ಓಕೆ.
ಮತ್ತು ರಾಚಪ್ಪ ಸ್ವಾಮಿಗಳೇ ನಮೋ ನಮೋ ಅವ್ರ ಶಿಷ್ಯರು. ಬಸಪ್ಪನವರು ಪಾದಪದ್ಮಗಳಿಗೆ ನಮೋ ನಮೋ. ಶಿವಪ್ಪನವರ ಪಾದಪದ್ಮಗಳಿಗೆ ನಮೋ ನಮೋ. ಅವರು ಮೂವರು ಆಗಿದ್ದಾರೆ ಆ ಪೇಶವ ಸ್ವಾಮೀಜಿಯಿಂದ. ಆ ಮೂವರನ್ನ ಹೆಸರು ನಾವು ಕೊಂಡಾಡಬೇಕು ಲಾಸ್ಟಲ್ಲಿ.
ಹ್ಞೂ
ಆಡಾದ ಮೇಲೆ ತತ್ವಪದ ಆದಮೇಲೆ ಜಯಗೋಸ್ತ ಮಾಡ್ಬಿಡ್ತೀವಿ ಮೇಲೆ.
ಹ್ಞೂ ಅವರು ನಿಮ್ಮ ಗುರುಗಳು.
ಅದೊಂದು ಸರ್ ನಮ್ಮ ಗುರುಗಳು ಸರ್ ಅವರು.
ಹ್ಞೂ ಮನುಷ್ಯ ಮನುಷ್ಯನ ನಡುವೆ ಇರ್ತಕ್ಕಂಥ ಸಂಬಂಧಗಳು, ಬಾಂಧವ್ಯಗಳು, ಇದನ್ನು ಸರಿ ಮಾಡಲಿಕ್ಕೆ ನಿಮ್ಮ ತತ್ವಪದದಲ್ಲಿ ಏನಾದರೂ ಔಷಧಿ ಇದೆಯಾ?
ಹ್ಞೂ ಹೌದು ಸರ್, ಹೌದು ಹೌದು. ನಮ್ಮ ತತ್ವಪದ ಇದೆ ಸರ್.
ಹೇಗೆ?
ಈಗ ನಮ್ಮ ತತ್ವ ವಿಚಾರದಲ್ಲಿ ಬಗ್ಗಲಿ ಈ ಜಮೀನಿನ ಬಗ್ಗೆ, ಆಸ್ತಿ ಬಗ್ಗೆ ಬೇರೆ ಬೇರೆ ಸರ್ದಾಟ ಹೊಡೆದಾಟ ಆಗಿ ನಮ್ಮ ಗುರುಮಂತದಲ್ಲಿ ಆಗ್ಬಿಟ್ಟಿದ್ರು ಸಹ.
ಹ್ಞೂ ಹ್ಞೂ ಹ್ಞೂ
ಆದರೆ ಈ ಒಂದು ಸೇರಿ ನಮ್ಗೆ ಇದೇ ತತ್ವ ಬದನ ಬದನ ಮಾಡಬೇಕು ನಾವು. ಗುರುಮಕ್ಕಳಲ್ಲಿ ಈ ಮಾರ್ಗ ಬೇಕಾಗಿಲ್ಲ, ಇದು ನಮ್ಗೆ ಸರಿ ಇಲ್ಲ, ಇದು ಒಳ್ಳೆ ಮಾರ್ಗ, ಜ್ಞಾನ ಶಕ್ತಿ ಬ್ರಹ್ಮಾನಂದ ಬೋಧನೆ ಮಾಡ್ಕೊ ಹೋಗಂತ ಈ ಜ್ಞಾನ ಗುರುಮಕ್ಕಳು ಇದು ನಮ್ಗೆ ಬೇಕಾಗಿಲ್ಲ, ಬಿಟ್ಬಿಡಿ ಅದನ್ನ.
ಹ್ಞೂ ಹ್ಞೂ
ಬೇರೆ ಬೇರೆ ಪಾಮರ್ ಇದ್ದಾರಲ್ಲ ಅವ್ರವ್ರ ಕೈಲಿ ಕೆಲಸ, ಅವರು ಆ ಕುಟುಂಬ, ನಮ್ಮ ಗುರು ಕುಟುಂಬದಲ್ಲಿ ಮಾತ್ರ ಈ ಮಾತು ಇರೋಕ್ಕಿಲ್ಲ.
ಹ್ಞೂ
ಒಳ್ಳೇದಾಗಿ ನಡ್ಕೊಂಡು ಹೋಗ್ಬೇಕು.
ಹ್ಞೂ
ನಮ್ಮ ಯಾರೇ ಬಂದು ಕೂಡ ನಾವು ಸರಿ ಮಾಡ್ಕೋಬೇಕು, ಕೆಟ್ಟದಾಗಿ ಬಡಿ ನಮಗೆ ಅದನ್ನು ಬಿಟ್ಬಿಡಿ. ಆ ನಮ್ಮ ಸಂಸಾರದಲ್ಲಿ ಬೇಕಿಲ್ಲ ಅದು, ನಮ್ಮ ಒಡನಾಟ ಇದು ಬೇಕಿಲ್ಲ ನಮಗೆ.
ಹ್ಞೂ
ಈ ಥರ ಮಾಡಿದ್ದೀವಿ ಸರ್.
ಅಲ್ವಾ?
ಈ ಥರ ಮಾಡಿ ನಾವು ಒಂದು ಮಾರ್ಗದಲ್ಲಿ ಮಾಡೋದು ಗ್ಯಾರಂಟಿ ಸರ್. ಒಡಕ್ನಾಗಬಾರ್ದು. ನಮ್ಮ ಗುರು ಕುಟುಂಬ ಬೆಳ್ಕೊಂಡು ಹೋಗ್ಲಿ ಹಿಂಗೆ. ನಮ್ಮ ನಮ್ಮ ಮಕ್ಕಳು, ನಮ್ಮ ಅಣ್ಣ ತಮ್ಮನು, ನಮ್ಮ ಮೊಮ್ಮಕ್ಕಳು, ನಮ್ಮ ಅಳಿಂದ್ರು, ನಮ್ಮ ಅಳಿಂದ್ರು ಆಗಬೇಕು, ನಮ್ಮ ಮಾವಾರಾಗಿದ್ದರು ಅವರು ಕೂಡ ಸಹ ನಮ್ಮ ಗುರು ಮಕ್ಕಳನ್ನ ಮಾರ್ಗ ಹೋಗ್ತಾರೆ. ನಾವು ಆಗ್ಬಿಡ್ಬೇಕಲ್ಲ. ನಮ್ಮ ಮಾವರು, ನಮ್ಮ ಅಪ್ಪಂದು, ನಮ್ಮ ಅಪ್ಪ ಗುರುನ ಬೋಧನೆ ನಡ್ಕೊಂಡು ಹೋಯ್ತಿರು ಗುರುಮಾರ್ಗದಲ್ಲಿ. ನಾವು ಆಗ್ಬೇಕು. ನಮ್ಮ ಮಗಳಿಯ ಹುಟ್ಟಿ ಅವರಾಗಿ ಅವ್ರ ಮಕ್ಕಳು, ಅವ್ರ ಮೊಮ್ಮಕ್ಕಳು, ಅವ್ರಿಗೂ ನಮ್ಮ ಜ್ಞಾನೋದಯ ಉಂಟಾಗಿ ನಮ್ಮ ಈ ಗುರುಮಾರ್ಗ ಹಿಡಿಬೇಕು ನಾವು. ನಮಗಿದೇ ಬೇಕು, ಬೇರೆ ಚಟ ಬೇಕಾಗಿಲ್ಲ, ಯಾವುದೇ ಬೇಕಲ್ಲ. ಈ ಗುರುಮಾರ್ಗನ ಗುರು ಸೇವನೆ ಬೇಕು ನಮ್ಗೆ.
ಹ್ಞೂ
ಅಂತ ಗುರು ಸೇವೆಗೆ ಬರಬೇಕು. ನಮ್ಮ ಜ್ಞಾನ ದಿವಸ ನಮ್ಮ ಮಕ್ಕಳ ಮೊಮ್ಮಕ್ಕಳು ಗುರುಮಕ್ಕಳ ಪೈಕಿಲೆಲ್ಲ ಇದಿದೆ ಸಹ. ಈ ಒಡನಾಟ ನಮ್ಮಲ್ಲಿ ಇದೆ ಸಹ. ನಮ್ಮ ತಾಯಿ ಮೊಮ್ಮಕ್ಕಳು, ನಮ್ಮ ತಾಯಿ ತಂದ, ಮತ್ತು ನಮ್ಮ ತಂದೆ ಯಾಗಿದ್ರು ಮೊದಲು ತಾಯಿ ಆಗಿದ್ರು. ಹಳೆ ಕಾಲದಲ್ಲಿ ಮನೆಯಲ್ಲೇ ಸಹ ಸಡ್ಡು ಗುಡಿಸ್ಲಾಕೊಂಡಿದ್ವಿ ನಾವು, ಏನೂ ಇಲ್ಲ. ಜಮೀನು ಹೋಗೋಷ್ಟು ಉತ್ತರ ಮಾಡ್ಕೊಂಡು ತಿಂತಿದ್ವು, ಮತ್ತು ಇಲ್ಲ ಕಮಲ ಕೂಲಿ ಗೇದ್ರೆ ಮತ್ತು ದೇಹ ಇದು ಇಲ್ವೇ ಇಲ್ಲ. ಈ ಅಂಡನ ಇಲ್ಲ ಆಗ ಸಹ ಬರೀ ಹುಳ್ಳಿ ಕಾಳು ಜೋಳ ಗುಂಡು ಹುಡ್ಕೊಂಡು ನಾವು ಕಾಲ ಕಳೀತಿದ್ವಿ ಸಹ ಆ ಮಾರ್ಗದಲ್ಲಿ.
ಹ್ಞೂ ಹ್ಞೂ
ಆವಾಗ ಅದೇ ಮಾಡ್ಕೊಂಬಂದು ಕರ್ಸಿ ನಮ್ಮ ತಂದೆ ಏರ್ಗಟ್ಟಿಗೆ ಉಳಕ್ಕೆ ಹೋದ್ರು ಕೂಡ ನಾವು ಒಂದು ಜೊತೆಲಿ ಹೋಗಿ ಸೆತ್ತಾದ ಬೀಸಾಗಬೇಕು, ಮತ್ತು ವ್ಯವಸಾಯ ಬಗ್ಗೆ ಮಾಡಬೇಕು. ಅಷ್ಟು ಹುಳ್ಳಿ ಕಾಳು ಜೋಳ ದಿನಸಿ ಬೆಳೆದ ನಮ್ಮ ತಂದು ವೃತ್ತಿ ಮಾಡ್ಕೊಂಡು ನಮ್ಮ ಮನೆಗೆ ನಮ್ಮ ಮಕ್ಕಳು, ಹೆಂಡತಿ ಮಕ್ಕಳು, ಮೊಮ್ಮಕ್ಕಳಿಗೆ, ನಮ್ಮ ಸಂಬಂಧಿಕರು ಎಲ್ಲ ತಗೊಳಪ್ಪ, ನಮ್ಮ ನೆಂಟರು ಮಗಳ ಮಾ ಅಕ್ಕನವ್ರು ಕೊಟ್ಟರು ಅವ್ರ ಮನೆ ಕೂಡ ತಲುಪಿಸಿ ನಮ್ಮ ಗುರುಮಾರ್ಗದಲ್ಲಿ ಸಮಾಚಾರ ಯಾರೂ ಬೆಳೆದಿಲ್ವ, ದಿನಸಿ ಬೆಳೆದಿಲ್ಲ ಕಾರಣ ಓ ನಮ್ಮಲ್ಲಿ ಬೆಳೆದಿಲ್ವಲ್ಲ ಅವ್ರು ಬ ಇಪ್ಪತ್ತ್ಮೂರು ಹತ್ತು ಮೂರು ಬೆಳೆದ್ಬಿಡ್ರಲ್ಲ, ಏನು ಕಾರಣ ಅವರು ಅಂತ ಕೆಲವು ಅಂದ್ಕೊಂಡಿದ್ದಾರೆ ಸಾಯಿ. ಅವ್ರು ಗುರುಮಕ್ಳು ಕಪ್ಪ, ಗುರುಮಾರ್ಗದಲ್ಲಿ ಬೆಳೆದು ಗುರುಮಾರ್ಗದಲ್ಲಿ ಹೊಂದ್ಕೊಂಡು ಹೋಗ್ತಾರೆ ಅವರು, ದೀಕ್ಷೆ ಆಗಿದ್ದಾರೆ, ಅವ್ರು ಸತ್ಯ ಇರ್ಬೋದು ಅವ್ರದ್ದು. ನಮ್ಗೇನೋ ಮಾಡಿ ಉಪ್ಪಾಕಿ ಯಾರೋ ಮಾಡಿ ಬೆಳೆದ ನಮಗೆ ನಮ್ಮ ನಮ್ಮ ಜಮೀನಲ್ಲಿ ಬೆಳೆನೇ ಇಲ್ವಲ್ಲಪ್ಪ, ಇಷ್ಟು ಬೆಳೆದ್ರಲ್ಲ ಅವರು, ನೋಡು ಆ ಮಾರ್ಗ ನಾವು ಹೋಗ್ಬೇಕು, ಏನಾದಾಗಲಿ ನಾವು ಆಗಬೇಕು ಅಂತ ಸುಮಾರು ಜನ ಬಂದ್ಬಿಟ್ಟಿದ್ದಾರೆ ಸರ್ ನಮ್ಮ ಮಾರ್ಗಕ್ಕೆ.
ಹೌದಾ?
ನಮ್ಮ ಗುಂಪಿಗೆ ಸುಮಾರು ಜನ ಬಂದು ನಾನು ದೀಕ್ಷೆ ಆಗಬೇಕು. ನನ್ನೇ ಸಹ ಈಗ ನನ್ನೇ ಇತ್ತೀಚೆಗೆ ಸಹ ನಾನು ಆಗಿದ ಮೇಲೆ ಬಂದು ಆರು ಸೀಟು ಸಂಸಾರಿಕರು ನಾನು ಕೇಳಿದ್ರು ಸರ್, ರಾಚಪ್ಪನವ್ರೆ ನಾವು ದೀಕ್ಷೆ ಆಗಬೇಕು ದಯವಿಟ್ಟು.
ಹ್ಞೂ
ಏನಪ್ಪ ಅದೇನಪ್ಪ ನಿಮ್ಗೆ ಅಷ್ಟು ಸತ್ಯ ಅದರಿಂದ ಅಂತ ಕೇಳಿದ್ವಿ ಸರ್ ನಾವು.
ಏನು ದೀಕ್ಷೆ ತಗೊಂಬಿಟ್ರೆ ಸಂಸಾರ ಜೀವನದಿಂದ ದೂರ ಇರ್ಬೇಕಾ?
ದೂರ ಏನಿಲ್ಲ ಸರ್, ದೂರ ಏನಿಲ್ಲ ಸರ್, ಅದು ಮಾಮೂಲಿ ಸರ್, ರಾಜಯೋಗ ಸಹ ಅದ್ರಲ್ಲಿ ಮಾತ್ರ ಅದ್ರ ಬಗ್ಗೆ ಏನಿಲ್ಲ ಸರ್.
ಹಾಂ ಹಾಂ ಹಾಂ
ಈ ಏನು ತಿಂತೀರಿ, ಮಾಂಸ ಮಡ್ಡಿ ಏನು ಮಾಡಿದ್ವಿ ಅದೆಲ್ಲ ಕಟ್ಟಿಲ್ಲ ಸರ್.
ಹ್ಞೂ
ಅಂದರೆ ನಮ್ದು ಏನೋ ಸಹ ಬದ್ಧ ನಡಿಬೇಕು, ಸುಳ್ಳು ಆಡಬಾರ್ದು, ಕಳ್ಳತನ ಮಾಡಬಾರ್ದು, ಒಬ್ಬನ ಮೋಸ ಮಾಡಬಾರ್ದು, ಅವ್ನಿಗೆ ಅನ್ಯಾಯ ಮಾಡಬಾರ್ದು, ಅವ್ನಿಗೆ ಹೊಡ್ಕೋಬೇಕು ಒಂದು ಸಾವಿರ ಹತ್ತು ಸಾವಿರ ಅವ್ನ ಜಮೀನು ತಿರ್ಕೋಬೇಕು, ಅದು ಅದು ಹೇಳಕ್ಕಿಲ್ಲ ಸರ್ ನಮ್ಗೆ.
ಹ್ಞೂ ಹಾಂ
ಒಂದೇ ನೇರ ಹೋದ್ರೆ ತಾನಾಗಿದೆ ನಮ್ಗೆ ಆ ಗುರು ಎಲ್ಲಿದ್ದಾನೆ ಅವನು ನಮ್ಮ ಕಡ್ತೇರ್ಸಿ ಇವ್ರಿಗಿಂತದ್ದು ಏಯ್ ಬಿಡು ಬಿಡಪ್ಪ ಅವ್ರು ಇವ್ನಿಗೆ ಸೇರ್ಕೊಳ್ಳಿ ಅವರು, ಇನ್ನಿಂದಲ್ಲ ಅದು ಅಣ್ಣ ಮಾರ್ಗ ಹುಟ್ಟಿ ಅವರಿಗೆ ನಮ್ದೆಲ್ಲ ಬೇಡಪ್ಪ ಅಂತ ಅವ್ರಿಗೆ ಆ ಥರ ಇದೆ ಇದೆ ಸರ್.
ಸೇರಿಸ್ಬೇಕು ಅಂತ. ಹೌದಾ? ಹಂಗೆ ಆ ಥರನ ಬದುಕು ಅಂದರೆ? ಅಲ್ಲ, ನಾನು ಕೇಳ್ತಿರೋದು ನಿಮಗೆ, ಈಗ ಒಂದೇ, ಈಗ ನಾವು ಮಾಡೋ ಕರ್ತವ್ಯ, ನಾವು ಮಾಡೋ ಕೆಲಸದಲ್ಲೇ ನಾವು ತೃಪ್ತಿ ಕಂಡುಕೊಂಡು ಅದನ್ನೇ ಮಾಡ್ತಾ ನಿರಂತರವಾಗಿ ಹೋಗ್ಬಿಟ್ರೆ, ಇನ್ನೊಬ್ಬರ ಬಗ್ಗೆ ಗಮನ ಹರಿಸದೆ, ಇನ್ನೊಬ್ರದ್ದು ಕಾಸು ತಿನ್ನಬೇಕು, ದುಡ್ಡು ತಿನ್ನಬೇಕು ಅಂತ ಆಸೆ ಪಡದೆ ಹೊಂಟೋದ್ರೆ ದೇವ್ರು ನಿಜವಾಗ್ಲೂ ಅದನ್ನು ನಮ್ಗೆ ತಲುಪಿಸ್ತಾನೆ.
ಹಾಂ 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 ಹೌದು ಸರ್, ತಲುಪುತ್ತೆ ಸರ್, ಆಯ್ತು ಖಂಡಿತ ಸರ್, ಖಂಡಿತ ತಲುಪುತ್ತೆ ಸರ್.
ಹೌದಾ?
ನೀವು ಗ್ಯಾರಂಟಿ ಕಟ್ಟಿ ನೋಡಿ ಬೇಕಾದ್ರೆ, ನೀವು ಭಾಳ ಸಾಧನೆ ಮಾಡಿ ನೋಡಿ, ಸಾಧನೆ ಮಾಡ್ಬೇಕು ಸರ್.
ಹಾಂ
ಇದು ನಾವು ನೋಡಿ ಫಸ್ಟ್ ಅದು ನೋಡಿ ಆ ಹಾಡು ಆ ವಾಡಿಗೆ ತಕ್ಕ ಸಾಧನೆ ಮಾಡಿದ್ರೆ ಸಹ ಏನೂ ಆಗಲ್ಲ ಸರ್.
ಹಾಂ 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 ಅಲ್ವಾ?
ಕೊನೆಗೆ ಬರಬೇಕಾದ್ದು ಕೂಡ ದಂಡಕ್ಕೆ ಬಂದು ದಂಡಕ್ಕೆ ಬಂದು ನಮ್ಮ ಹತ್ರಕ್ಕೆ ಸೇರುತ್ತೆ ಸರ್.
ಬಂದ್ಬಿಡುತ್ತೆ
ಆ ಬತ್ತ ಸರ್, ಎತ್ತಿನಾರು ಬಂದು ಯಾವ ಯಾರು ಬಂದು ಅವ್ರು ಕೊಡ್ಬೇಕಾಯ್ತಪ್ಪ ತಗೊಂಡು ತರಿಸ್ಬೇಕು ಅವ್ರಿಗೆ ಅಂತ ಬತ್ತೆ ಸರ್, ಬಂದ್ಬಿಡುತ್ತೆ ಸರ್.
ಬಂದ್ಬಿಡುತ್ತೆ.
ಗುರುವನ್ನೇ ಕೂಡಿದೆನೋ ಒಂದರುವಿನ ಮನೆಯೊಳಗೆ, ಇದ್ದ ನೂರೆಂಟು ನಾಯಿಗಳು ಹೊಗಳಿದರೇನು ನಾ ಗುರುಪಾದಕ್ಕೆ.
ಸೇರಿದೆನೋ. ಇದ್ದ ನೂರೆಂಟು ನಾಯಿಗಳು ಬೊಗಳಿದರೇನು, ನಾನು ಗುರುಪಾದ ಸೇರಿದೆನೋ.
ಇದು ನಿಜವಾದ ತತ್ವಪದದ ಒಂದು ಮೂಲ ವಿಷಯ ಅಲ್ವಾ?
ತತ್ವಪದ ಹೌದು ಸರ್, ಈ ಮೂಲ ವಿಶೇಷ ಇದು. ಆದಿ ಮೂಲ ತತ್ವಪದ ಗುರು ಬೋಧ ವಿಚಾರ ವಿಚಾರ ಸಹ ಇದು.
ಅಲ್ವಾ?
ವೇದಾಂತ ಬಗ್ಗೆ ವಿಚಾರ ಸಹ ಇದು.
ನೀವು ನೆಕ್ಸ್ಟು ಯಾವುದೇ ಕಡೆ ಹೋಗಿ ತತ್ವಪದ ಆಡಿದ್ರೆ ಇದನ್ನೆಲ್ಲ ಹೇಳಿ ಅಲ್ವಾ?
ಹಾಂ ಹೇಳ್ತೀವಿ ಸರ್, ಏನು ಆಡ್ತೀವಿ ಸರ್.
ಇದನ್ನೆಲ್ಲ ಹೇಳಬೇಕು.
ಕೆಲವು ಜನ ಅಂತ ಗೊತ್ತಾ ಸರ್, ಈ ಇತರ ಸೋಡಿ ಸುಮಾರು ಆಕ ಮಂದಿ ಅನ್ನೆ ಕೂತಿರು, ತಂದ ಪುರಾಣವ ಅವನ ಕೈಲಿದ್ದ ಓ ಈಗಿದ್ದಂತೆ ಹೇಳ್ಬಿಟ್ಟ ಬದ್ಲಾಗ್ಬಿಟ್ಟು
ಹಾಂ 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 ಅವ್ನು ಹೊಂಟೋಯ್ತಾನಲ್ಲ, ನಡ್ ನಡ್ಮಧ್ಯದಲ್ಲೇ ಹೊಂಟೋಯ್ತಾನಲ್ಲ, ಅವ್ನು ಹಾಕೊಂಡು ಕೂತ್ಕೊಂಡ್ರು ಅವನು ಅಲ್ವಾ?
ಅವನು ಹೋಗ್ಯಾನ ಸಾ, ಆ ಸುಮಾರು ಆಗಿ ಸತ್ತು ಬಿಟ್ಟಿದೆ ಸಾ ಮಾತಿಗಾಗಿ.
ಇವಾಗ ನೀವು ಹೇಳಿದ ಮಾತನ್ನ ನಾನು ನಿಮಗೆ ಹೇಳ್ತೀನಿ.
ಸರಿ ಸರಿ ಸರ್,
ಈಗ ಕಾಯಕ ಕೆಲಸ ನಮ್ಮ ಬದುಕು ನೋಡ್ಕೊಂಡು ಹೋದರೆ ದೇವರು ಅನ್ನೋನು ಆ ಪ್ರತಿಫಲನ ಅವ್ರಿಗೆ ದಂಡೆಗೆ ತಂದು ಕೊಡ್ತಾನೆ ಅಂತಂದ್ರಿ.
ಹೌದು ಸರ್.
ಹಿಂಗೆ ಸರಾಬ್ ಕುಡ್ಕೊಂಡು ಕುಡ್ಕೊಂಡು ಹೋಗ್ತಿದ್ರೆ ಸಾವು ತಂದು ಕೊಡ್ತಾನೆ ಭಗವಂತ ಅಲ್ವಾ?
ಹಾಂ ಹಾಂ ಹೌದೌದು, ಅದು ಚೆನ್ನಾಗೂ ಸಹ ಅದು ಆ ಮಾಡ್ಕೋಯ್ದು ಸಹ ನಮ್ಮ ಕಣ್ಮುಂದೆ ಹೋಗಿ ನಾಮಿನೇ ಕರೆದು ಬದನಾ ಮಾಡ್ತಾರೆ ಸರ್.
ಸಾವು ಕೊಟ್ಬಿಡ್ತಾನೆ ಅಲ್ವಾ? ಹಾಂ ಹಾಂ
ನಮ್ಮ ದಿವಸ ಏನಪ್ಪ ಅವತ್ತು ನಮ್ಗೆ ಈಗ ಅಂದೆಲ್ಲಪ್ಪ, ಈಗ ನಮ್ಮನ್ನ ಏನು ನಿಂದಿಸ್ತಿಲ್ಲಪ್ಪ, ನಿಂದಿಸಿ ಮಾತಾಡ್ದಿಲ್ಲಪ್ಪ.
ಹಾಂ ಹಾಂ ಹಿಂದಕ್ಕೆ ಇರಬೇಕು ಅಂದಿ ಅಂತೆ ಅಂತಂತೆ.
ಇಂದಕರಿ ಪುರದೊಳಗೆ ವಾಸ ಮಾಡಬೇಕು ವಿವೇಕ ನಮ್ಮದು.
ಹ್ಞೂ
ಇಂದಕರಿರದೊಳಗೆ ಪುರದೊಳಗೆ ವಾಸ ಮಾಡಬೇಕೆಂಬ ವಿವೇಕವು ಬಂದ ಪುದ ಪೂರ್ಣ ಸಾವುಗುದು ಈ ರಾಯ ಮಗನ ಕೇಳೆಂದ ಸದ್ಗುರುದೇವ ಸದ್ಗುರುವೇ. ಆಗ್ಬಿಟ್ಟು ಸಾವತ್ತು ಆಡ್ಬಿಟ್ಟೇನಪ್ಪ ಹಿಂಗೆ ಅಂದಿದ್ದೇನಮ್ಮ, ತಕ ಬರ್ಬೇಕಾ ಹೋಗು ಮಾಡ್ತೀನಿ ಬಂದು ಭಜನೆ ಹೋಗು ಸಾಕಾ ನಿಂದು, ಹಾಂ ಮುಗಿತಾ ನೀವು ಬೇಕಾ ಸಾಕಾ ಎಲ್ಲ ಅಂದ್ಬಿಡು ಸಾ.
ಹ್ಞೂ ಹ್ಞೂ ಮುಗಿತಾ ನಿನ್ನ ಆಟ? ಮುಗಿತು ನಿನ್ನ ಆಟ ಇವತ್ತು. ಹಾಂ
ಬೇಡಪ್ಪ ಗುರುಗಳು ನಿನ್ಸ ಬೇಕಾಗಿಲ್ಲ, ಬೇಡಿ ಗುರುಗಳು ಗುರು ಮಕ್ಕಳವರು ಏನೇ ಆಗಲಿ ನಿನ್ಸ ಬೇಕಾಗಿಲ್ಲ ಅವರು.
ಹಾಂ
ಈ ಮಾರ್ಗದಿಂದ ಈ ಮಾತು ಬೇಕಾದಷ್ಟು ಜನ ನಮ್ಮ ತಿಳ್ಕೊಂಡಿದ್ದಾರೆ ಸರ್.
ಕಣ್ಮುಂದೆ ನಡೆದಿದೆ.
ಹೌದು ಸರ್. ಇದೇ ನಮ್ಮ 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 ಅಣ್ಣ ಮಗ ಹೇಳ್ದೆ ಸರ್, ರಾಮ ಮಾಸ್ಟ್ರು ಅಂತ ಅವ್ರು ಮಾಸ್ಟ್ರು ಸರ್. ಮಾಸ್ಟ್ರು ಅಂದ್ರೆ ಅವ್ರಿಗೂ ಅವ್ರಿಗೆ ಹೆಂಗೆ ಗೊತ್ತಾ ಸರ್, ಅವ್ರಿಗೆ ಕೆಲಸ ಇರಲಿಲ್ಲ ಸರ್. ನೀ ನಮ್ಮ ಮಾರ್ಗ ಸೇರಿ ಅವರು ಓದಿ ಹೆಡ್ ಮಾಸ್ಟರ್ ಆದರು ಸರ್.
Very good.
Head master ಆದರು ಸರ್. ನಮ್ಮ ದೀಕ್ಷೆ ತಗೊಂಡ್ಬಿಟ್ಟು ನಾನು ಇಷ್ಟು ಮದುವೆಗೆ ಮುಂಚೆ ತಗೊಂಡೆ ಸರ್, ನಾನು ಚಿಕ್ಕವನು.
ಹಾಂ
ಅವ್ರು ಕೂತ್ಕೊಂಡು ಆಡ್ಬೇಕಾದ್ರೆ ಹೋಗಿ ಪಕ್ಕದಲ್ಲಿ ನಿಂತ್ಕೊಂಡು ಕೇಳ್ತಿದ್ವಿ, ಭಯ ಆಯ್ತಿತ್ತು ನಂಗೆ ಹೋಗೋಕೆ.
ಹ್ಞೂ
ನಾನು ಕಲಿಬೇಕಾದ್ರೆ ಆಡೋ ಅನ್ನೋಕೆ ನಂಗೆ ಆಯ್ತಿತ್ತು ಸರ್.
ಹ್ಞೂ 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 ಭಯ.
ಆದರೆ ಭಯ ಹೋಗೋಕೆ ಒಳಗಡೆ, ಏ ಯಾರವರು ಅಂದ್ಬಿಟ್ರೆ ನಾವು ಹಿಂದಕ್ಕೆ ಓಡಿ ಬರ್ತೀವಿ ಸರ್. ಅದೇ ಕೂತ್ಕೊಂಡು ಆಡಿ ಆಡಿ ಸರ್ ನಾವು ಪಕ್ಕದ ಕೂತ್ಕೊಂಡು ಅದನ್ನ ನಾವು ಕೆಮ್ಮು ಕಣ್ ಕಿಟ್ಕೊಂಡು ಸರ್.
ಹ್ಞೂ
ಆ ತತ್ವಪದ ಬದ್ನಾನ ಅವ್ರ ಮನೇಲಿ ಅವ್ರ ಅಪ್ಪ ಇದ್ದರು, ಅವ್ರ ರಾಮಮೇಶ್ ಅವ್ರ ಅಪ್ಪ.
ಹ್ಞೂ
ಅವ್ರು ಆ ರೀತಿ ಸ್ವಲ್ಪ ಬೈತಿರು, ನಾವು ಭಯ ಆಗ ಸರ್, ಗೊತ್ತಿಲ್ಲ ನಮಗೆ ಮಾರ್ಗ ಗೊತ್ತಿಲ್ಲ. ಆದ್ರೆ ನಮ್ಗೆ ಇಷ್ಟ ಆಯ್ತು ಸರ್. ಹಾಗಾಗಿ ಸರ್ ಅವರು ಮಾಸ್ಟ್ರಾಗಿ ಒಳ್ಳೆ ಉಪಯೋಗ ಪಡೆದು ಜಮೀನಲ್ಲಿ ಮಾಸ್ಟರ್ ಆಗಿರೋ ಜಮೀನಲ್ಲಿ ಇಪ್ಪತ್ತು ಮೂಟೆ ಮೂವತ್ತು ಮೂಟೆ ಕಳಕಾಯಿ ಬೆಳೀತಿರು ಸರ್ ಅವರು.
ಹ್ಞೂ ಹ್ಞೂ
ನಾನು ಸಮಾಜ ಸರ್ ಅವರು, ನಮ್ಮ ಮಾವನೇ ಆಗಬೇಕು. ನಾನು ಇವಾಗ ಆರಾಮ ಮಾಡ್ತಿದ್ದೆ ಉಳ್ತಿದ್ದೆ ಸರ್. ಸಾಚಪ್ಪ ನೀವು ನಮ್ಮ ಮಾರ್ಗ ಬಂದ್ಬಿಡಿ, ನಿಮಗೆ ನಾನೇ ಬೇಡಿ, ನಮ್ಮ ಮಾರ್ಗ ಬಂದ್ಬಿಡಿ.
ಹ್ಞೂ
ಅವರೇ ಸಹ ನನ್ನ ಕಾರಣ.
ಹ್ಞೂ ಹಾಂ, ರಾಮಯ್ಯ.
ರಾಮಾಯಣವರು, ರಾಮಾಯಣ ಮಾಸ್ಟ್ರು, ಅವ್ರು ಹೆಂಡ್ತಿ ಹೆಂಡ್ತು ಆಗಿದ್ದರು. ಈಗ ಅವ್ರ ಮಕ್ಕಳು ಸಹ ಡೆಲ್ಲಿ ಸಹ ಡೆಲ್ಲಿಲಿದ್ರೆ ಸಹ ಡೆಲ್ಲಿಲಿ ನಿಮ್ಮ ಮಗ ಇದ್ದಾರೆ ಆ ಹುಡುಗ ಮಗ class one officer.
ಓಹೋ, ಹಾಂ, Very good.
ನಮ್ಮ ಗುರುಮಾರ್ಗ ಸೇರಿ ಗುರುಮಾರ್ಗದವ್ರ ಮಕ್ಕಳು ಸಹ ಅವರು ಕನ್ನಡ ಮೇಳ ಸಹ ಹಿಂಗೈತೆ.
ನಿಮಗೇನು ಒಳ್ಳೇದಾಗಿದೆ ಗುರುಮಾರ್ಗದಲ್ಲಿ ನಡೆದಿದ್ದಕ್ಕೆ?
ನಮಗೇನು ಒಳ್ಳೇದಾಗಿದೆ ಸಹ ಅಂದರೆ ನಮ್ಮದು ಸಹ ನಮ್ಮ ಮಕ್ಕಳಿಗೆ ಒಳ್ಳೆ ಒಳ್ಳೊಳ್ಳೆ ಫ್ಯಾಮಿಲಿ ಸಿಕ್ಕಿದ್ದಾರೆ.
ಹಾಂ ಹಾಂ, ಮದುವೆಗೆ.
ನಮ್ಮಲ್ಲಿ ಒಳ್ಳೊಳ್ಳೆ ಜಾಗ.
ಹಾಂ,
ನಮ್ಮ ನಾನು ನಾನು ಕೂಲಿ ಮಾಡ್ತೀನಿ ಸಹ, ಕೂಲಿ.
ಹೌದು. ಹಾಂ
ನನ್ನ ಬೀಗ ಹೆಡ್ ಮಾಸ್ಟ್ರು ಸಹ, ನನ್ನ ಬೀಗನೇ ಹೆಡ್ ಮಾಸ್ಟ್ರು.
ಹ್ಞೂ, Very good.
ನಾನು ಒಳ್ಳೆಯ ಅವ್ರಿಗೆ ಮಗನ ನಾನು ಅಂದಿ ಸಹ, ಸಾ ನಾವು ಖಾಲಿ ಕೂಲಿ ಮಾಡೋನು, ನಾವು ನನ್ನ ಮಗಳು ನೀವು ಬೇಡಿ, ನಿಮ್ಮಂಥ ಮಾಸ್ಟರ್ ಮಾಡಿ ತಗೊಳ್ಳಿ ಹೋಗಿಂದಿ ಸಹ. ಎದುರಿಗಂದಿ ಸಹ ಅವ್ರು ಅಂದರು, ಏನು ರೀ ರಾಜಪ್ಪನವ್ರೆ, ನಾವು ನಿಮ್ಮ ಮಾಸ್ಟ್ರಾಗಿ ನಿಂತ್ಕೊಂಡ ನಾನು ನಿಮ್ಮ ಗುಣ ನಮ್ಗೆ ಹಿಡಿಸ್ತು, ನಿಮ್ಮ ಮಗಳು ನಮ್ಗೆ ಹಿಡಿಸ್ತು, ಕೊಡಿ ನಮ್ಗೆ. ನಾಳೆ ಜನ ನೀನು ನಾನು ಮಾಸ್ಟ್ರು, ನೀನು ಕೂಲಿಗಾರ ಅನ್ಬಾರ್ದು ಅಂದಿ ಸಹ. ಆದ್ದರಿಂದ ಸಹ ನಮ್ಮ ಮಕ್ಕಳು ಒಳ್ಳೆ ಚೆನ್ನಾಗಿ ಸುಖವಾಗಿ. ಇನ್ನೊಬ್ಬ ಮಗಳು ಎರಡು ಹೈಸ್ಕೂಲ್ ಮಾಸ್ಟರ್ ಸಹ, ಅವರು ಮೂವತ್ತು ನಲ್ವತ್ತು ಸಾವಿರ ಸಂಬಳ ತಗೋತಾರೆ.
ಹ್ಞೂ
ನಮ್ಮ ಮಕ್ಕಳು ಚೆನ್ನಾಗಿ ಮೊಮ್ಮಕ್ಕಳು ಇಟ್ಕೊಂಡಿದ್ದಾರೆ ಸರ್.
ಹ್ಞೂ
ನಮ್ಮ ಮಾತು ಬಿಡಿ ಸರ್, ಕೂಲಿ ಮಾಡಿ ನಾವು ಈ ತ್ಯಾಗ ಮಾಡಿ ಬಂದು ಅವ್ರು ಈ ಮಾರ್ಗಕ್ಕೆ ಬರಲಿ ಬಿಡಲಿ ಸಹ, ನಮ್ಗೆ ಇದು ಒಳ್ಳೆ ಅರ ಕಮ್ಮಿ ಹೋದ್ರು ಕೂಡ ನಂಗೆ ಅಂಬ್ಲಿ ಸಿಕ್ಕುತ್ತೆ ಸರ್.
ಹ್ಞೂ
ಹಂಗೆ ಅದು ಖಂಡಿತ ಗ್ಯಾರಂಟಿ ಸರ್.
ಅಲ್ವಾ?
ನಾನು ನಮ್ಮ ತಾಯಿ ಆಗಿರೋ, ನಮ್ಮ ತಂದೆ ಆಗಿರೋ, ನಮ್ಮ ತಂದೆನ
ನಿಮ್ಮ ತಂದೆ ತಾಯಿ ಹೆಸರು ಹೇಳಿ, ಪರಿಚಯ ಮಾಡಿ ಅವ್ರದ್ದು.
ನಮ್ಮ ತಂದೆ ತಾಯಿ ಸಾಕಮ್ಮ ಅಂದ್ಬಿಟ್ಟು ಸ ತಾಯಿ ಹೆಸರು.
ತಾಯಿ ಸಾಕಮ್ಮ, ತಂದೆ
ನಮ್ಮ ತಂದೆ ಕೆಂಪಯ್ಯನವರು ಅಂದ್ಬಿಟ್ಟು, ಕೆಂಪಯ್ಯನವರು ಅಂದ್ಬಿಟ್ಟು ಅವು ಮಲ್ಲೇಪುರ.
ಕೆಂಪಯ್ಯನವರು. ಅವರು ಮಲ್ಲಯ್ಯನಪುರದವ್ರೇನಾ? ಹಾಂ,
ನಮ್ಮ ತಾಯಿ ಬೊಗಪುರ, ಬೊಗಪುರ ಕಸ್ತೂರ್ ಪಕ್ಕ.
ಎಲ್ಲದು?
ಅಲ್ಲಿಂದ ನಮ್ಮೂರಿಗೆ ನಮ್ಮ ತಂದೆಗೆ ಮದುವೆ ಆಗಿದ್ರು.
ಹಾಂ, ಕೆಸ್ತೂರು. ಕೆಸ್ತು ಹೇಳಿದ್ರು, ಕೆಸ್ತೂರು.
ಇಲ್ಲಿ ಒಮ್ಮ ಒಮ್ಮದ ಪಕ್ಕ, ಹ್ಞೂ ಪಕ್ಕ ಇಲ್ಲಿ, ಹಾಂ ಅಲ್ಲ ಪಕ್ಕ ಅಲ್ಲಿಗೆ ಅಲ್ಲಿ ಅವರು ಅಲ್ಲಿ ತಂದು ನಮ್ಮ ಅಪ್ಪನ ಮದುವೆ ಮಾಡಿದ್ರು.
ಹಾಂ, ಓ, ಇಲ್ಲಿ ಆಲೂರು ಪಕ್ಕ, ಆಲೂರು ಪಕ್ಕ. ಹಾಂ ಹಾಂ
ಈಗ ನಾವು ಟೇಲರ್ಸ್ ಆಗ ಆಗಲೇ ಅವ್ರು ಆಗ್ಬಿಟ್ರು.
ಹಾಂ
ನಾವು ದರಕ್ಕೆ ಬಿದ್ದರೆ ನಮಗೋಸಿ ಜ್ಞಾನೋದಯ ಉಂಟಾಗ್ಬಿಡ್ತು ಸರ್ ಇದ್ರ ಬಗ್ಗೆ.
ಹಾಂ
ಈ ಗುರುಮಾರ್ಗ ಬೇಕು ನಮ್ಮಪ್ಪ ನಮ್ಮ ಆಗರೆ. ನಮ್ಮಪ್ಪ ಬದ್ನ ಕೂತ್ರೆ ನಾನು ಚಿಕ್ಕ ಮಸ ತಂಬ್ಕೊಂಡೋಗಿ ಬಂದು ಕೂತ್ಕೊತಿದ್ವಿ.
ಹ್ಞೂ.
ನಾನು ಆಡಲೇಬೇಕು, ನಮ್ಮಪ್ಪನ ಬದನ ನಾನು ಕಲಿಬೇಕು.
ಎಷ್ಟು ಜನ ನೀವು ಅಣ್ಣ ತಮ್ಮಂದಿರು?
ನಾವು ಅಂತ ಒಂದು ಇಬ್ಬರು ಸಹ, ಇಬ್ಬರು ಅಕ್ಕ ತಂಗರು ನಾಲ್ಕು ಜನ ಸಹ, ನಾಲ್ಕು ಜನ ಅಕ್ಕ ತಂಗರು, ನಾಲ್ಕು ಜನ ಅಕ್ಕ ತಂಗರು ಒಳ್ಳೆ ಮಾರ್ಕೆ ಆಗಿದ್ದಾರೆ ಸಹ.
ಇಬ್ಬರು. ಅಕ್ಕ ತಂಗಿರಿಲ್ಲ? ನಾಲ್ಕು ಜನ. ಹ್ಞೂ, ಹೌದಾ?
ನಮ್ಮಪ್ಪ ಉಳಿಸಿ ಮಾಡಿ ನಮ್ಮ ಚಿಕ್ಕವರಾಗ ಮದುವೆ ಮಾಡಿ ಎಲ್ಲ ಒಳ್ಳೊಳ್ಳೆ ಚೆನ್ನಾಗಿದ್ದಾರೆ ಸಹ.
ಹ್ಞೂ, ಹೌದು.
ಅವರು ಆಸ್ತಿವಂತರು, ಚೆನ್ನಾಗಿ ತೊಂದರೆ ಇಲ್ಲ. ಅವ್ರಿಗೂ ಮೂರು ಮೂರು ಜನ ಮಕ್ಕ, ಮೂರು ಮೂರು ಜನ ಕೆಲಸ ಮೇಲೆ ಮಕ್ಕಳಿದ್ದಾರೆ ಸಹ. ಈ ನಮ್ಮ ಮಾರ್ಗದಲ್ಲಿ ಹಿಡಿದು ನಮ್ಮ ಗುರುಮಾರ್ಗದ ಸಂಸಾರ, ಈ ದೊಡ್ಡ ಸಂಸಾರ ನಮ್ಮದು ಅಂತ ನಾವು ಹೇಳಿ ನಮ್ಗೆ ಭಾಳ ಖುಷಿಯಾಗಿ ಸಹ ಈ ಥರವಾಗಿ ನಾವು ಬೆಳೆದಿದ್ದೀವಿ ಸಹ.
ಸರಿ ಸರಿ.
ಇದು ನಮ್ಮ ಸತ್ಯ ಇರ್ತೀವಿ ಸಹ. ರೂಪುನಾಮ ಇಲ್ಲದವನ ಕೋಡಿ ನಡೆಯಮ್ಮ ತಂಗಿ, ನಿನ್ನ ಪಾಪ ಶೇಷಗಳೆಲ್ಲ ಕಳೆದು ಉಳಿವನವನಮ್ಮ ತಂಗಮ್ಮ, ಅವನೇ ಗುರುವಮ್ಮ.
ನಿನ್ನ ಪಾಪ ಶೇಷ ಎಲ್ಲ ಕಳೆದು ಉಳಿವನವನಮ್ಮ ತಂಗಿ, ಅವನೇ ಗುರುವಮ್ಮ. ಒಟ್ಟು ಬಂಜೆಗೆ ಹುಟ್ಟಿದ ಮಗನ ಹೆಸರ ಏಳಮ್ಮ ತಂಗಿ. ಅಮ್ಮ ಒಟ್ಟು ಬಂಜೆಗೆ ಹುಟ್ಟಿದ ಮಗನ ಹೆಸರ ಏಳಮ್ಮ ತಂಗಿ. ಅವನೋಟು ಮೂರು ಪುರವ ಸುಟ್ಟ ಯಾವುದೇಳಮ್ಮ ತಂಗಿ, ಯಾವುದೇಳಮ್ಮ. ಅವನೋಟು ಮೂರು ಪುರವ ಸುಟ್ಟ ಯಾವುದೇಳಮ್ಮ ತಂಗಿ, ಯಾವುದೇಳಮ್ಮ. ರೂಪು ನಾಮ ಇಲ್ಲದವನ ಕೋಡಿ ನಡೆಯಮ್ಮ ತಂಗಿ. ನಿನ್ನ ಪಾಪ ಶೇಷ ಎಲ್ಲ ಕಳೆದು ಉಳಿವನವನಮ್ಮ ತಂಗಿ, ಅವನೇ ಗುರುವಮ್ಮ. ಸುಟ್ಟು ಬೀಜವ ಕುಟ್ಟಿ ಹೊರಗೆ ಹಾಕಿ ನೋಡಮ್ಮ ತಂಗಿ. ಆ ಸುಟ್ಟು ಬೀಜವ ಕುಟ್ಟಿ ಹೊರಗೆ ಹಾಕಿ ನೋಡಮ್ಮ ತಂಗಿ. ಅದು ಸುಟ್ಟು ಬೀಜ ಹುಟ್ಟಿ ದೊಡ್ಡ ಮರವು ಆಯ್ತಮ್ಮ ತಂಗಿ, ಮರವು ಆಯ್ತಮ್ಮ. ಸುಟ್ಟು ಬೀಜ ಹುಟ್ಟಿ ದೊಡ್ಡ ಮರವು ಆಯ್ತಮ್ಮ ತಂಗಿ, ಮರವು ಆಯ್ತಮ್ಮ. ರೂಪು ನಾಮ ಇಲ್ಲದವನ ಕೋಡಿ ನಡೆಯಮ್ಮ ತಂಗಿ. ನಿನ್ನ ಪಾಪ ಶೇಷ ಎಲ್ಲ ಕಳೆದು ಉಳಿವನವನಮ್ಮ ತಂಗಿ, ಅವನೇ ಗುರುವಮ್ಮ. ಒಣಗಿದ ಮರದಲ್ಲಿ ಹೂವು ಕಾಯೆ ಹಣ್ಣು ನೋಡಮ್ಮ ತಂಗಿ. ಅಮ್ಮ ಒಣಗಿದ ಮರದಲ್ಲಿ ಹೂವು ಕಾಯೆ ಹಣ್ಣು ನೋಡಮ್ಮ ತಂಗಿ. ಗಿಳಿಯು ಬಂದು ಮರದಡಿಯಲ್ಲಿ ಮೆದ್ದಿತಲ್ಲಮ್ಮ ತಂಗಿ, ಮೆದ್ದಿತಲ್ಲಮ್ಮ. ಅಮ್ಮ ಗಿಳಿಯು ಬಂದು ಮರದಡಿಯಲ್ಲಿ ಮೆದ್ದಿತಲ್ಲಮ್ಮ ತಂಗಿ, ಮೆದ್ದಿತಲ್ಲಮ್ಮ. ರೂಪು ನಾಮ ಇಲ್ಲದವನ ಕೋಡಿ ನಡೆಯಮ್ಮ ತಂಗಿ.
ನಿನ್ನ ಪಾಪ ಶೇಷ ಎಲ್ಲ ಕಳೆದು ಉಳಿವನವನಮ್ಮ ತಂಗೆ, ಅವನೇ ಗುರುವಮ್ಮ. ರೆಕ್ಕೆ ಇಲ್ಲದ ಪಕ್ಷಿ ಗಗನದ ದಾರಿ ತಲ್ಲಮ್ಮ ತಂಗೆ. ಅಮ್ಮ ರೆಕ್ಕೆ ಇಲ್ಲದ ಪಕ್ಷಿ ಗಗನದ ದಾರಿ ತಲ್ಲಮ್ಮ ತಂಗೆ. ಇಂಥ ಕೊಕ್ಕು ಉದರಿದ ಪಕ್ಷಿಗಳೆಲ್ಲ ಭಕ್ಷಿಸಿತಲ್ಲಮ್ಮ ತಂಗಿ, ಭಕ್ಷಿಸಿತಲ್ಲಮ್ಮ. ರೂಪನ ಮಾಯಿಲ್ಲದವನ ಕೋಡಿ ನಡೆಯಮ್ಮ ತಂಗಿ. ನಿನ್ನ ಪಾಪ ಶೇಷ ಎಲ್ಲ ಕಳೆದು ಉಳಿವನವನಮ್ಮ ತಂಗಿ, ಅವನೇ ಗುರುವಮ್ಮ ತಂಗಿ, ಅವನೇ ಗುರುವಮ್ಮ. ಸಾಂಬ ಜೈ ನಮ ಪಾರ್ವತಿ ಪತಿಯರ ಮಹಾದೇವ ಶಂಭೋ. ಅಲ ನಿರಂಜನ್ ಗುರು ಪೇಶಿಂಗಿ ಸಲ್ಲಮ ಪ್ರಭು. ರಾಮ ರಮಣ ಗೋವಿಂದ ಗೋವಿಂದ, ಲಕ್ಷ್ಮೀ ರಮಣ ಗೋವಿಂದ ಗೋವಿಂದ. ಅಮ್ಮ ಓಟೋ ಬಂಜೆಗೆ ಹೊಟ್ಟೆದ ಮಗನ ಹೆಸರ ಏಳಮ್ಮ ತಂಗೆ. ಅವನೋಟು ಮೂರು ಪುರವ ಸುಟ್ಟ ಯಾವುದೇಳಮ್ಮ ತಂಗಿ, ಯಾವುದೇಳಮ್ಮ.